ನಮ್ಮಲ್ಲಿ ಸಾಲದಲ್ಲಿ ಇರುವುದು ಅಂದ್ರೆ ಸ್ವಲ್ಪ ಅವಮಾನಕರವಾಗಿದ್ದ ಕಾಲವೊಂದಿತ್ತು. ಅದನ್ನು ಯಾರಿಗೂ ಹೇಳದೆ ಗುಪ್ತವಾಗಿ ಇಡಲಾಗ್ತಾ ಇತ್ತು. ಮನೆ ಕಟ್ಟಲು, ಮಕ್ಕಳ ಶಿಕ್ಷಣಕ್ಕೆ ಅಥವಾ ವೈದ್ಯಕೀಯ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಮಾತ್ರ, ಅಂದ್ರೆ ಅಷ್ಟು ಅನಿವಾರ್ಯ ಇದ್ದಾಗ ಮಾತ್ರ ಸಾಲ ಮಾಡಲಾಗ್ತಾ ಇತ್ತು. ಆದ್ರೆ ಇವತ್ತು ಈ ಸಾಲ ಅನ್ನೋದು ಒಂದು ಸಾಮಾನ್ಯ ಸಂಗತಿಯಾಗ್ಬಿಟ್ಟಿದೆ. ಸಾಲವು ಜೀವನ ಶೈಲಿಯ ಆಯ್ಕೆಯಂತೆಯೇ ಆಗಿದೆ. ಹೊಸ ಫ್ರಿಡ್ಜ್ ಬೇಕಾ? ಇ ಎಂ ಐನಲ್ಲಿ ತಗೊಳ್ಳಿ. ಬೊಟಾಕ್ಸ್ ಅಪಾಯಿಂಟ್ಮೆಂಟ್ ಬೇಕಾ? ಸರಿ, ಅದಕ್ಕೂ ಇ ಎಂ I ಪಡಿಬಹುದು. ಫ್ಯಾನ್ಸಿ ರಜೆಗಳು, ಐಫೋನ್, ವಾರದ ಫೇಶಿಯಲ್ಗಳು ಎಲ್ಲವೂ ಕೂಡ ಇ ಎಂ ಐಗಳಲ್ಲಿ ಲಭ್ಯವಿದೆ. ಇ ಎಂ I ಅಂದ್ರೆ ಈಕ್ವೇಟೆಡ್ ಮಂತ್ಲಿ ಇನ್ಸ್ಟಾಲ್ಮೆಂಟ್ಸ್, ಸಮಾನ ಮಾಸಿಕ ಕಂತುಗಳು. ಇ ಎಂ ಐಗಳ ಮೂಲಕ ನಾವು ಈಗ ಬಯಸಿದ್ದನ್ನ ಪಡೆಯಬಹುದು ಮತ್ತು ಪಾವತಿಯ ಬಗ್ಗೆ ಮುಂದಿನ ತಿಂಗಳು ಚಿಂತಿಸಿದ್ರೆ ಸಾಕು. ಮತ್ತು ನಾವಿವತ್ತು ನೋಡ್ಲಿಕ್ಕೆ ಹೊರಟಿರೋದು ಕಾರು ಸಾಲ ಅಥವಾ ಗೃಹ ಸಾಲದಂತಹ ಸಾಮಾನ್ಯ ಸಾಲಗಳ ಬಗ್ಗೆ ಅಲ್ಲ. ಕ್ರೆಡಿಟ್ ಕಾರ್ಡ್ಗಳು ಅಥವಾ ನಮ್ಮ ವ್ಯವಹಾರದಲ್ಲಿ ಹೂಡಿಕೆ ಮಾಡಬೇಕಾದ ಸಾಲಗಳ ಬಗ್ಗೆಯೂ ಅಲ್ಲ. ಇವತ್ತು ನಾವು ಭರಿಸಲಾಗದ ಭೋಗವನ್ನ ಸಾಮಾನ್ಯಗೊಳಿಸಿದಂತಹ ಈ ಜೀವನ ಶೈಲಿ ಸಂಬಂಧಿತ ಸಾಲಗಳ ಬಗ್ಗೆ ನೋಡ್ಲಿಕ್ಕಿದ್ದೇವೆ. Buy now and pay later B N P L ಅಂತನ್ನುವ ಆಪ್ಷನ್ನೊಂದಿಗೆ ಈಗ ಎಲ್ಲವೂ ಇ ಎಂ I ಯೋಜನೆಯೊಂದಿಗೆ ಬರ್ತದೆ ಮತ್ತು ಭಾರತದ ಫಿನ್‌ಟೆಕ್ ಬೂಮ್ ಈ ಪ್ರವೃತ್ತಿಯನ್ನ ನಡೆಸ್ತಾ ಇದೆ. ಎಲ್ಲವೂ ನಮ್ಮ ಫೋನ್ಗೆ ಸಂಪರ್ಕಗೊಂಡಿದೆ. ನಮ್ಮ ಬಳಿ ನಮ್ಮ I D ಇದೆ, ನಮ್ಮ ಬ್ಯಾಂಕ್ ಖಾತೆ ಇದೆ. ನಾವು ಕೆಲವೇ ಕೆಲವು ಬಟನ್ಗಳನ್ನ ಟ್ಯಾಪ್ ಮಾಡಿದ್ರೆ ಸಾಕು, ಹಣ ಸಿಕ್ಕಿಬಿಡುತ್ತದೆ. ಮೊದಲೆಲ್ಲ ಸಾಲ ಪಡೆಯುವುದು ಒಂದು ದೀರ್ಘ ಪ್ರಕ್ರಿಯೆಯಾಗಿತ್ತು ಮತ್ತು ಎಲ್ರಿಗೂ ಅದು ಸಿಗ್ತಾನೂ ಇರಲಿಲ್ಲ. ಆದ್ರೆ ಈಗ ಪ್ರಕ್ರಿಯೆಯು ತುಂಬಾ ಸುಲಭವಾಗಿದೆ. ಸಾಲಗಳು ನಮ್ಮ ಬೆರಳ ತುದಿಯಲ್ಲಿವೆ ಮತ್ತು ಇದು ಸಾಲವನ್ನು ಸರಳಗೊಳಿಸಿದ್ದು ಮಾತ್ರವಲ್ಲ, ಸಾಲವನ್ನ ಸಾಮಾನ್ಯಗೊಳಿಸಿಬಿಟ್ಟಿದೆ. ಈ ಅಂಕಿಅಂಶಗಳನ್ನ ಒಮ್ಮೆ ನೋಡಿ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ತ್ರೈಮಾಸಿಕದಲ್ಲಿ ಮನೆಯ ಸಾಲ ಅಂದ್ರೆ householddebt ಜಿಡಿಪಿಯ ನಲವತ್ತೆರಡು ಶೇಕಡಾಕ್ಕೆ ಏರಿತು. ಜಿಡಿಪಿಯ ನಾಲ್ಕರಿಂದ ನಲವತ್ತೆರಡು ಶೇಕಡಾದಷ್ಟು. ಇದು ಇದುವರೆಗಿನ ಅತ್ಯಧಿಕ ಅಂಕಿಅಂಶವಾಗಿದೆ. ಸಾಂಕ್ರಾಮಿಕ ರೋಗದ ಸಮಯದಲ್ಲಿಯೂ ಸಹ ಇದು ಮೂವತ್ತೈದು ಶೇಕಡಾದಷ್ಟೇ ಇತ್ತು. ಈಗ ಅದು ನಲವತ್ತೆರಡು ಶೇಕಡಾದಷ್ಟಿದೆ ಮತ್ತು ಅದರಲ್ಲಿ ಮೂವತ್ತೆರಡು ಶೇಕಡಾಕ್ಕಿಂತ ಹೆಚ್ಚು ಕ್ರೆಡಿಟ್ ಕಾರ್ಡ್ಗಳು, ಬಿಎನ್ಪಿಎಲ್ ಯೋಜನೆಗಳು ಮತ್ತು ಅಲ್ಪಾವಧಿಯ ವೈಯಕ್ತಿಕ ಸಾಲಗಳಂತಹ ಅಸುರಕ್ಷಿತ ಸಾಲಗಳು ಸೇರಿವೆ. ಈ ಅಸುರಕ್ಷಿತ ಸಾಲವು ವೇಗವಾಗಿ ಬೆಳೀತಾ ಇದೆ ಮತ್ತು ಡೀಫಾಲ್ಟ್ಗಳು ವೇಗವಾಗಿ ಬರ್ತಾ ಇವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನ್ನೊಂದು ಶೇಕಡ ಸಣ್ಣ ಸಾಲಗಾರರು ಈಗಾಗಲೇ ಡೀಫಾಲ್ಟ್ ಆಗಿದ್ದಾರೆ. ಡೀಫಾಲ್ಟ್ ಅಂದ್ರೆ ಸಕಾಲಿಕವಾಗಿ ಇ ಎಂ I ಕಂತುಗಳನ್ನ ಕಟ್ಟಲು ಸಾಧ್ಯವಾಗದೇ ಇರುವಂಥದ್ದು. ಸಾಲಗಾರನು ಇ ಎಂ I ಪಾವತಿ ಅಥವಾ ಪಾವತಿಗಳ ಸರಣಿಯನ್ನ ತಪ್ಪಿಸಿದ್ರೆ ಅವುಗಳನ್ನ ಡೀಫಾಲ್ಟ್ ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಜನರೆಲ್ಲ ಯಾಕೆ ಇಷ್ಟೊಂದು ಸಾಲ ಪಡೀತಾ ಇದ್ದಾರೆ?
ಖಂಡಿತ ಅದರಲ್ಲಿ ಕೆಲವು ಅಗತ್ಯ ಖರೀದಿಗಳಿಗಾಗಿ ಇರಬಹುದು. ಕೆಲವೊಮ್ಮೆ ತುರ್ತು ಪರಿಸ್ಥಿತಿಗಳು ಕುಟುಂಬಗಳನ್ನ ಸಾಲದ ಸುಳಿಯಲ್ಲಿ ಮುಳುಗಿಸ್ತವೆ. ಕೆಲವೊಮ್ಮೆ ಜೀವನ ಸಾಗಿಸಲು ಸಾಲ ಪಡಿಬೇಕಾಗಬಹುದು. ಆದ್ರೆ ನಾವು ನಮ್ಮ ಅಗತ್ಯಗಳೊಂದಿಗೆ ನಮ್ಮ ಆಸೆಗಳನ್ನ ಕನ್ಫ್ಯೂಸ್ ಮಾಡಿಕೊಂಡಾಗ ಸಮಸ್ಯೆ ಉದ್ಭವ ಆಗತ್ತೆ. ಉದಾಹರಣೆಗೆ, ನನಗೊಂದು ಐಫೋನ್ ಬೇಕು ಅಂತ ಅನಿಸುವುದು ಒಂದು ದೊಡ್ಡ ಆಸೆಯ ಸಂಕೇತವಾಗಿರಬಹುದು. ಕೆಲವು ಅಂದಾಜಿನ ಪ್ರಕಾರ ಭಾರತದಲ್ಲಿ ಎಪ್ಪತ್ತು ಶೇಕಡ ಐಫೋನ್ಗಳು ಇಎಂಐನಲ್ಲಿ ಮಾರಾಟವಾಗ್ತವೆ. ಇದಾದ ಬಳಿಕ ಸೌಂದರ್ಯ ಚಿಕಿತ್ಸೆಗಳ ಸರದಿ. ಜನರು ಇದಕ್ಕಾಗಿಯೂ ಕೂಡ ಹಣವನ್ನ ಸಾಲ ಪಡಿತಾ ಇದ್ದಾರೆ. ಫೇಬ್ನಂತಹ ಕಂಪನಿಗಳು ಪ್ರತಿ ತಿಂಗಳು ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ವೆಲ್ನೆಸ್ ಸಾಲಗಳಾಗಿ ವಿತರಿಸ್ತಾ ಇವೆ. ಮೊದಲು ನಾವು ಅಗತ್ಯಗಳ ಸುತ್ತ ಬಜೆಟ್ ಮಾಡ್ತಾ ಇದ್ದೆವು. ಈಗ ನಾವು ಮರುಪಾವತಿಗಳ ಸುತ್ತ ಬಜೆಟ್ ಮಾಡ್ತಾ ಇದ್ದೇವೆ. ಮತ್ತು ಈ ಚಕ್ರ ಹೀಗಿದೆ ನೋಡಿ. ನಾವು ಹಣ ಗಳಿಸ್ತೇವೆ, ಸಾಲ ಪಡೆದು ಏನನ್ನಾದ್ರೂ ಖರೀದಿಸ್ತೇವೆ, ಆ ಸಾಲವನ್ನ ಮರುಪಾವತಿಸ್ತೇವೆ, ನಮ್ಮ ಹಣ ಖಾಲಿಯಾಗ್ಬಿಡುತ್ತೆ ಮತ್ತು ನಾವು ಮತ್ತೆ ಸಾಲ ಪಡೀತೇವೆ. ಇದು ನಿರಂತರ ಚಕ್ರವಾಗಿ ಬಿಡುತ್ತದೆ. ಒಂದು ಕಾಲದಲ್ಲಿ ಭಾರತೀಯ ಕುಟುಂಬವು ತನ್ನ ಆದಾಯದ ಸರಿಸುಮಾರು ಸರಾಸರಿ ಮೂವತ್ತು ಶೇಕಡಾವನ್ನು ಉಳಿತಾಯ ಮಾಡ್ತಾ ಇತ್ತು. ಆ ಸಂಖ್ಯೆ ಈಗ ಇಪ್ಪತ್ತು ಶೇಕಡಾಕ್ಕಿಂತ ಕಡಿಮೆ ಇದೆ. ಕೆಲವು ಸಂದರ್ಭಗಳಲ್ಲಿ ಇದು ಅಪಾಯಕಾರಿಯಾಗಿ ಶೂನ್ಯಕ್ಕೆ ಹತ್ತಿರದಲ್ಲಿದೆ. ಹಾಗಾದ್ರೆ ಇದನ್ನೆಲ್ಲ ನಿರ್ವಹಿಸೋದು ಹೇಗೆ? ಅದಕ್ಕೆ ಕೆಲವು ಮಾರ್ಗಗಳು ಹೀಗಿವೆ ನೋಡಿ. ಮೊದಲನೇದಾಗಿ, ನಮ್ಮ ಇ ಎಂ ಐಗಳನ್ನ ಟ್ರ್ಯಾಕ್ ಮಾಡ್ತಾ ಇರಬೇಕು. ನಿಜವಾಗಿಯೂ ಎಷ್ಟು ಬಾಕಿ ಉಳಿಸಿಕೊಂಡಿದ್ದೇವೆ ಅಂತ ತಿಳಿದಿರೋದು ಮುಖ್ಯ. ಅದು ಕೆಲವು ಬಿ ಎನ್ ಪಿ ಎಲ್ ಪ್ಲಾಟ್ಫಾರ್ಮ್ನಲ್ಲಿ ಕೇವಲ ಎರಡು ಸಾವಿರ ರೂಪಾಯಿಗಳಾಗಿದ್ರೂ ಸಹ ಅದರ ಬಗ್ಗೆ ನಮಗೆ ತಿಳಿದಿರಬೇಕು. ಎರಡನೇದಾಗಿ, ನಮ್ಮ ಇ ಎಂ I ಹೊರೆಯನ್ನ ಮಿತಿಗೊಳಿಸಿಕೊಳ್ಬೇಕು. ತಜ್ಞರು ಸೂಚಿಸುವಂತೆ ಅದು ನಮ್ಮ ಆದಾಯದ ನಲವತ್ತು ಶೇಕಡಕ್ಕಿಂತ ಹೆಚ್ಚು ಆಗ್ಬಾರ್ದು. ಮೂರನೇದಾಗಿ, ಒಂದು ಆಪತ್ಕಾಲದ ನಿಧಿಯನ್ನ ಪ್ರಾರಂಭಿಸುವುದು. ತಿಂಗಳಿಗೆ ಒಂದು ಸಾವಿರ ರೂಪಾಯಿಗಳ ಉಳಿತಾಯವೂ ಸಹ ನಮಗೆ ಅಗತ್ಯ ಬಿದ್ದಾಗ ಉಪಯೋಗಕ್ಕೆ ಬಂದೇ ಬರುತ್ತದೆ. ನಾಲ್ಕನೆಯದಾಗಿ, ನಿಧಾನವಾಗಿ ಮತ್ತು ಸ್ಥಿರವಾಗಿ ಹೂಡಿಕೆ ಮಾಡಬೇಕು. ಎಸ್ಐಪಿಗಳು, ಪಿಪಿಎಫ್, ರಾಷ್ಟ್ರೀಯ ಪಿಂಚಣಿ ಯೋಜನೆ ಹೀಗೆ ಯಾವುದಾದ್ರೂ ಒಂದನ್ನೋ ಎರಡನ್ನೋ ಪ್ರಾರಂಭಿಸುವುದು ಉತ್ತಮ. ಮತ್ತು ಕೊನೆಯದಾಗಿ, ಜೀವನ ಶೈಲಿ ಸಂಬಂಧಿತ ಸಾಲಗಳಿಗೆ ನೋ ಅಂತ ಹೇಳಲು ಪ್ರಯತ್ನಿಸುವುದು. ಅದು ತುರ್ತು ಅಲ್ಲದಿದ್ದರೆ ಬಹುಶಃ ಮುಂದೆ ಕೈಯಲ್ಲಿ ಹಣವಿದ್ದಾಗ ಮಾಡಿಕೊಳ್ಬಹುದು. ಯಾಕಂದ್ರೆ ಸಾಲ ಅನ್ನೋದು ಜೋರಾಗಿ ನಮ್ಮ ಬಾಗಿಲನ್ನ ತಟ್ಟೋದಿಲ್ಲ. ಒಂದು ದಿನ ನಾವು ನಮ್ಮ ಭವಿಷ್ಯಕ್ಕಾಗಿ ಅಲ್ಲ, ಬದಲಾಗಿ ನಮ್ಮ ಹಿಂದಿನ ಸಾಲವನ್ನ ಪಾವತಿಸಲಿಕ್ಕಾಗಿಯೇ ಕೆಲಸ ಮಾಡುವವರೆಗೆ ಅದು ಸದ್ದಿಲ್ಲದೆ ನುಸುಳುತ್ತದೆ. ಉತ್ತಮ ಜೀವನವು ನಾವು ಏನು ಸಾಲ ಪಡೀತೇವೆ ಅನ್ನೋದರ ಬಗ್ಗೆ ಅಲ್ಲ, ಅದು ನಾವು ಏನು ನಿರ್ಮಿಸ್ತೇವೆ ಅನ್ನೋದರ ಬಗ್ಗೆ ಇರುವುದಾಗಿದೆ. ಇಟ್ಟಿಗೆಯಿಂದ ಇಟ್ಟಿಗೆಗೆ, ಆಯ್ಕೆಯಿಂದ ಆಯ್ಕೆಗೆ ನಮಗೆ ನಿಜವಾಗಿಯೂ ಬೇಕಾದುದನ್ನ ಪ್ರಾಮಾಣಿಕವಾಗಿ ಆಯ್ದುಕೊಳ್ಳುವುದೇ ನಿಜವಾದ ಜಾಣತನ.